ಇವತ್ತು ಸೌತೆಕಾಯಿ ಮಜ್ಜಿಗೆ ಹುಳಿ ಮಾಡ್ತಾಯಿದ್ದೀನಿ. ಅದಕ್ಕೆ ಸೌತೆಕಾಯಿ ಹೆಚ್ಕೊಳ್ತೀನಿ ಫಸ್ಟು. ಈ ತಿರುಳು ಭಾಗ ಪೂರ್ತಿ ತೆಕ್ಕೊಬೇಕು, ಇಲ್ಲಾಂದರೆ ಕಹಿ ಇದ್ದರೆ ಮಜ್ಜಿಗೆ ಹುಳಿ ಕಹಿ ಆಗುತ್ತೆ. ಇಷ್ಟಿಷ್ಟು ದೊಡ್ಡಕ್ಕೆ ಹೆಚ್ಕೊಬೇಕು ತೆಳ್ಳಗೆ. ಇದನ್ನು ಒಂದು ಪಾತ್ರೆಯಲ್ಲಿ ನಾನು ಅಕ್ಕಿ ತೊಳೆದಿದ್ದ ನೀರಿಗೆ ಸ್ವಲ್ಪ ಉಪ್ಪು ಹಾಕಿ ಇಟ್ಕೊಂಡಿದ್ದೀನಿ, ಅದಕ್ಕೆ ಹಾಕ್ಕೊಳ್ತಿದ್ದೀನಿ. ಎಲ್ಲಾದರೂ ಸೌತೆಕಾಯಿಯಲ್ಲಿ ಕಹಿ ಅಂಶ ಇದ್ದರೆ ಇದರಲ್ಲೊಂದು ಐದು ನಿಮಿಷ ಇಟ್ಟರೆ ಹೋಗುತ್ತೆ. ಮಜ್ಜಿಗೆ ಹುಳಿ ಮಾಡಲಿಕ್ಕೆ ಏನೇನು ಬೇಕು ಅಂತ ಹೇಳ್ತೀನಿ. ಹೆಚ್ಚಿರೋ ಸೌತೆಕಾಯಿ, ತೆಂಗಿನ ತುರಿ, ಒಂದು ಸ್ಪೂನ್ ಆಗೋಷ್ಟು ಅಕ್ಕಿ, ಒಂದು ಕಾಲು ಸ್ಪೂನ್ ಸಾಸಿವೆ, ಒಂದು ಅರ್ಧದಿಂದ ಮುಕ್ಕಾಲು ಸ್ಪೂನು ಜೀರಿಗೆ, ಬೇವಿನ ಸೊಪ್ಪು, ಹೆಚ್ಚಿರೋ ಹಸಿಮೆಣಸು, ಒಂದೆರಡು ಹಸಿಮೆಣಸು. ಹೆಚ್ಚಿರೋ ಸೌತೆಕಾಯಿ ಅಕ್ಕಿ ತೊಳೆದ ನೀರಿಗೆ ಹಾಕಿಟ್ಟಿದ್ವಲ್ಲ, ಅದನ್ನು ಚೆನ್ನಾಗಿ ಒಂದೆರಡು ಸತಿ ತೊಳೆದ್ಬಿಟ್ಟು ಬೇಯಲಿಕ್ಕೆ ಹಾಕಬೇಕು. ಚೆನ್ನಾಗಿ ತೊಳೆದು ತಂದಿದ್ದೀನಿ. ಇದನ್ನೀಗ ಬೇಯಲಿಕ್ಕೆ ಹಾಕ್ತೀನಿ. ಅದಕ್ಕೆ ಹೆಚ್ಚಿರೋ ಹಸಿಮೆಣಸು, ಒಂದು ಸ್ವಲ್ಪ ಕರಿಬೇವು, ಒಂದು ಸ್ಪೂನಷ್ಟು ಉಪ್ಪು, ನೀರು ಬೇಯಲಿಕ್ಕೆ ಬೇಕಾಗೋಷ್ಟು. ಇದನ್ನೀಗ ಬೇಯಲಿಕ್ಕೆ ಇಡ್ತಾ ಇದ್ದೀನಿ. ಒಂದು ಹತ್ತರಿಂದ ಹದಿನೈದು ನಿಮಿಷ ಬೇಕಾಗ್ಬೋದು ಹೋಳು ಬೇಯಲಿಕ್ಕೆ. ಮಿಕ್ಸಿ ಜಾರ್ ತೊಗೊಂಡು ಮೊದಲಿಗೆ ಬರೀ ಕಾಯಿ ರುಬ್ಬೋಣ. ಸ್ವಲ್ಪ ನೀರು ಹಾಕ್ಕೊಂಡು ರುಬ್ತಾ ಇದ್ದೀನಿ. ರುಬ್ಬಿಯಾಗಿದೆ. ಇದರಲ್ಲೊಂದು ಅರ್ಧ ಭಾಗನ ತೆಗೆದಿಟ್ಕೊಳ್ಳೋಣ.
ಉಳಿದಿರೋ ಈ ಕಾಯಿಗೆ ಜೀರಿಗೆ, ಸಾಸಿವೆ, ಅಕ್ಕಿ, ಹಸಿಮೆಣಸು, ಬೇವಿನ ಸೊಪ್ಪು ಇದೆಲ್ಲನೂ ಹಾಕಿ ಚೆನ್ನಾಗಿ ನುಣ್ಣಗೆ ರುಬ್ಬಬೇಕು. ರುಬ್ಬಿ ಆಗಿದೆ. ನಾನು ಆಗಲೇ ಹೇಳಕ್ಕೆ ಮರ್ತಿದ್ದೆ, ಅಕ್ಕಿನ ಒಂದು ಅರ್ಧ ಗಂಟೆ ಆದರೂ ನೆನೆಸಿಡಬೇಕು, ಆವಾಗ ನುಣ್ಣಗೆ ರುಬ್ಬಕ್ಕಾಗತ್ತೆ. ಇವಾಗ ಹೋಳು ಬೆಂದಿದೆ. ಇದಕ್ಕೆ ರುಬ್ಬಿರೋ ಮಸಾಲ ಹಾಕೋಣ. ಇದಕ್ಕೆ ಆವಾಗ ಹೋಳು ಬೇಕು ಹಾಕಿದ್ದೆ ಉಪ್ಪು, ಈಗ ಒಂದು ಸ್ವಲ್ಪ ಹಾಕೋಣ. ಒಂದು ಕುದಿ ಬರಬೇಕಷ್ಟೆ. ಇಷ್ಟು ಕುದ್ರೆ ಸಾಕು. ಈಗ ನಾನು ಕಾಯಿ ಕಡ್ದು ಬೇರೆ ತೆಗೆದಿಟ್ಕೊಂಡಿದ್ನಲ್ಲ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಈಗ ಸ್ಟವ್ ಆಫ್ ಮಾಡ್ಕೊಳ್ಳೋಣ, ಸಾಕು. ಮಜ್ಜಿಗೆ ಹುಳಿಗೆ ಕೊನೆಯಲ್ಲಿ ಒಂದು ಲೋಟ ಮಜ್ಜಿಗೆ ಹಾಕಬೇಕು. ಮಜ್ಜಿಗೆ ಹಾಕಿದ ಮೇಲೆ ಕುದಿಸಬಾರ್ದು. ಒಂದು ಒಗ್ಗರಣೆ ಮಾಡೋಣ. ಒಂದು ಚಮಚ ಎಣ್ಣೆ, ಜೀರಿಗೆ, ಸಾಸಿವೆ, ಮೆಣಸು, ಮಜ್ಜಿಗೆ ಹುಳಿ ರೆಡಿಯಾಗಿದೆ.